ಹಾಯ್ ಹಲೋ, ಶುಭ ಮುಂಜಾನೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಏಳುವರೆ ಸುಮಾರು ಬೈಕ್ ತೊಗೊಂಡು ರೈಡ್ ಮಾಡ್ತಾಯಿದ್ದೀನಿ. ತುಂಬಾ ಚಳಿ ಇದೆ. ಹಾಗೆ ಇವತ್ತು ಈ ಯೂಟ್ಯೂಬರ್ಸ್ ಹಾಗೂ ಸೋಷಿಯಲ್ ಮೀಡಿಯಾದವ್ರಿಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಸಿಗುವಂಥ ಸಂದರ್ಭ. ಏನಕ್ಕೆ ಅಂತ ಮುಂದೆ ಹೇಳ್ತೀನಿ. ಹಾಗೆ ಇವತ್ತು ಒಂದು ಫಂಕ್ಷನ್ ನಡೀತಾ ಇದೆ, ಅದ್ರ ಬಗ್ಗೆನೇ ಅದನ್ನು ತೋರಿಸ್ತೀನಿ. ಇವಾಗ ಅಲ್ಲಿಗೆ ಹೋಗ್ತಾ ಇರೋದು, ಅಲ್ಲಿ ಯಾರ್ಯಾರು ಸಿಗ್ತಾರೆ ಏನೇನು ಅಂತ ನೋಡ್ತೀರಂತ ನೀವೇ. ಮೇಯ್ನಾಗಿ ನಮಗೆ ಅಲ್ಲಿ ಶಶಿ ಅಣ್ಣ ಅವ್ರು ಸಿಗ್ತಾರೆ. ನಾನು ನಿಮಗೆ ಹೋದ ವೀಡಿಯೋದಲ್ಲಿ ಹೇಳಿದ್ದೀನಿ, ನೆಕ್ಸ್ಟ್ ವೀಡಿಯೋ ಮಾಡ್ಬೇಕಾದ್ರೆ ಶಶಿ ಅಣ್ಣ ಅವ್ರನ್ನ ತೋರಿಸ್ತೀನಿ ನಿಮಗೆ ಅಂತ ಹೇಳಿ. ಆಲ್ಮೋಸ್ಟ್ ಎಲ್ಲ ಟೈಮ್ ಆಗಿಬಿಟ್ಟಿದೆ, ಏಳುವರೆಗೆ ಫಂಕ್ಷನ್ ಸ್ಟಾರ್ಟ್ ಆಗಿರುತ್ತದು. ನಾನು ಆ್ಯಕ್ಚುಲಿ ಏಳು ಮುಕ್ಕಾಲಿಗೆ ಹೋಗ್ತಾ ಇದ್ದೀನೇನೋ, ಸ್ವಲ್ಪ ಬೇಗ ಹೋಗಬೇಕಾಗಿತ್ತು. ಫಂಕ್ಷನ್ ಆ್ಯಕ್ಚುಲಿ ನಡೀತಾ ಇರೋದು ಮೋತಿವೀರಪ್ಪ ಕಾಲೇಜ್ ಗ್ರೌಂಡ್ ಹತ್ರ. ಸೊ ನಾವೀಗ ಅಲ್ಲಿಗೆ ಹೋಗಬೇಕಾಗಿರೋದು. ಓ ಆ್ಯಕ್ಚುಲಿ ಫಂಕ್ಷನ್ ನಡೀತಾ ಇದೆ, ಸೊ ಹೋಗ್ಬೇಕಾಗಿತ್ತು, ಲೇಟ್ ಆಗಿಬಿಟ್ಟಿದೆ. ಓ ಶಶಿ ಅಣ್ಣ ಅವರೆಲ್ಲ ಅಲ್ಲೇ ಇದ್ದಾರೆ. ಆ್ಯಕ್ಚುಲಿ ಇದು ನಾನು ಓದಿದಂಥ ಸ್ಕ ಕಾಲೇಜು. ಸೊ ಫಂಕ್ಷನ್ ಸ್ಟಾರ್ಟ್ ಆಗಿದೆ ಅಂತ ಹೇಳಿದೆ, ನನಗಿಂತ ಮುಂಚೆನೇ ಒಂದು ಅರ್ಧ ಗಂಟೆ ಮುಂಚೆನೇ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ತೋರಿಸ್ತೆ ಬನ್ನಿ ಹೆಂಗೆ ಹೆಂಗೆ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿದೆ ಅಂತೇಳಿ ನೋಡಿ.
ಡೊಳ್ಳು ಕುಣಿತ ಕಂಸಾಳೆ ಪದ, ಕೋಲಾಟ ಜನಪದ ಗೀತೆ, ನಾಡಿನ ಸಂಸ್ಕೃತಿ ಯುವ ಜನ ಕೈಯಲ್ಲಿ. ಜನಮಾನಸದಲ್ಲಿ ಕಂಡು ಕೇಳಿರದ ಹೊಸದೊಂದು ಅಧ್ಯಾಯವ ಬರೆಯಲು ಮುಂದೆ ಪಾಲ್ಗೊಳ್ಳಿ. ಯುವಕರೇ ಬನ್ನಿ ಪರಂಪರೆ ಉಳಿಸಿ, ಸಂಸ್ಕೃತಿ ಸೌರಭ ನೀವೇ ನಿರ್ಮಿಸಿ. ಯುವಕರು ನಮ್ಮ ಭವಿಷ್ಯ ನಾಯಕರು, ದೇಶದ ನಿರ್ಮಾಪಕರೇ ಯುವ ಮನಸ್ಸುಗಳು. ವಿದ್ಯಾಕಾಶಿಯೇ ನಮ್ಮೂರು, ಶುದ್ಧ ಮನಸ್ಸಿನ ಜನ ನಮ್ಮೋರು, ನಗರ ದೇವತೆ ನಮ್ಮ
ನೋಡಿ, ಫಂಕ್ಷನಲ್ಲೇ ಹತ್ತು ನಿಮಿಷದ ಮೇಲೆ ಸ್ಟಾರ್ಟ್ ಆಯಿತು, ಎಲ್ಲರೂ ಹೋಗ್ತಾ ಇದ್ದಾರೆ. ಇದು ವಿದ್ಯಾರ್ಥಿ ಭವನ, ಜಯದೇವ್ ಸರ್ಕಲ್ಲು, ಆ ಕಡೆಯಿಂದ ಬಂದು ಮತ್ತೆ ಚರ್ಚ್, ಈ ಕಡೆ ಸೈಡ್ ಚರ್ಚ್ ಇದೆ, ಚರ್ಚಿಗೆ ಈ ಕಡೆ ಬಂದು ಮತ್ತೆ ಮೋತಿವೀರಪ್ಪ ಕಾಲೇಜ್ ಹತ್ರನೇ ಎಂಡ್ ಆಗುತ್ತಿದ್ದು.
ಸೊ ನಿಮಗೆ ಹೇಳಿದ್ದೆ ಹಾಗೆ ನನ್ನ ವ್ಲಾಗಲ್ಲಿ ಶಶಿ ಅಣ್ಣನ ಮೀಟ್ ಮಾಡಿಸ್ತೀನಿ ಅಂತೇಳಿ. ಶಶಿ ಅಣ್ಣ ಮುಂದೆ ಹೋಗ್ತಾವ್ರೆ. ಅಣ್ಣ, ನಮ್ಮ ಸಬ್ಸ್ಕ್ರೈಬರ್ಸಿಗೂ ಏನಾದರೂ ಹೇಳೋಣ.
ಡಿ ವಿ ಜಿ ಲಾಗರ್ ಅಂತೇಳಿ.
ಸೊ ಇವಾಗ ಎಲ್ಲರೂ ಹೈಸ್ಕೂಲ್ ಫೀಲ್ಡ್ ಹತ್ರ ಇದ್ದೀವಿ. ನಮ್ಮ ದಾವಣಗೆರೆಯ ಯೂಟ್ಯೂಬರ್ಸ್ನ ಎಲ್ಲ ಇಲ್ಲೇ ತೋರಿಸ್ತೀವಿ ನೋಡಿ. ನೋಡಿ ಎಲ್ಲರೂ ಇಲ್ಲೇ ಇದ್ದಾರೆ. ಶಶಿ ಅಣ್ಣ, ಹಾಯ್ ಅಣ್ಣ.
ಏನ್ ಲಾಗ್ ಮಾಡಕತ್ತೀರಾ?
ಹಾಂ, ವ್ಲಾಗ್ ಮಾಡ್ತಾ ಇದ್ದೀನಿ.
ಮಾಡಕತ್ತೀರಾ ಅಂದ್ರೆ ಇದು ಮಧ್ಯೆ ಐತ್ರಲ್ಲ.
ಹಾಂ,
ಸೊ ನಮ್ಮ ದಾವಣಗೆರೆ ಅಂದ್ರೆ ಈಗ ಎಷ್ಟು ವಿಡಿಯೋ ಮಾಡಿದ್ದೀರಿ ಹೇಳ್ರಿ?
ಒಂದು ಐವತ್ನಾಲ್ಕು ಏನೋ ಇದೆ ಅಣ್ಣ ಈಗ.
ನಾನು ಐವತ್ತನಾಗಿದ್ದಾವೆ. ಸೊ ಏನ್ ಗೊತ್ತಾ, ನನಗೆ ಮುಂಚೆ ಅಂದ್ರೆ ನಮ್ಮ ದಾವಣಗೆರೆ ಗಣಪತಿ ಹಬ್ಬದಾಗ ಡಿ ಜೆ ವಿಡಿಯೋ ಮಾಡೋಕೆ ಪರಿಚಯ ಆದ್ರು ಬ್ರದರು.
ಹಾಂ ಹಾಂ
ಅಂದ್ರೆ ರೀಸೆಂಟಾಗಿ ಏನೋ ಟಚ್ ಆಗಿಲ್ಲ. ಸ್ವಲ್ಪ ನಾನು ಸ್ವಲ್ಪ ಬೇರೆ ವಿಚಾರದಾಗ ಬಿಜಿ ಆಗಿದ್ದೀನಿ, ಬ್ರದರ್ ಸ್ವಲ್ಪ ಬೇರೆ ವಿಚಾರದಾಗ ಬಿಜಿ ಆಗಿದ್ದಾರೆ. ಸೊ ಆದಷ್ಟು ಬೇಗ ಗ್ರೂಪ್ ಎಲ್ಲ ಮಾಡಿದೀವಲ್ಲ, ಗೊತ್ತಿರೋದು ಆಲ್ಮೋಸ್ಟ್ ದಾವಣಗೆರೆ ಯೂಟ್ಯೂಬರ್ಸ್ ಗ್ರೂಪ್ ಎಲ್ಲ ನೋಡಿರ್ತೀರ. ಸೊ ಡಿ ವಿ ಶಶಿ ಅಂತ ಫಸ್ಟ್ ಪರಿಚಯ ಮಾಡ್ಕೊಂಡ್ಬಿಡ್ತೀನಿ. ಇನ್ಮೇಲೆ ಪರಿಚಯ ಮಾಡ್ತಿ ಇದು ಮಾಡೋಣ. ಏನಪ್ಪ ಅಂದರೆ ಜೊತೆ ಜೊತೆ ವಿಡಿಯೋ ಮಾಡೋಣ.
ಹಾಂ ಅಣ್ಣ,
ಏನು ಗೊತ್ತಾ, ಏನೇ ಮಾಡಿದ್ರು ಸಪೋರ್ಟ್ ಬೇಕೇ ಬೇಕು. ಒಬ್ಬನೇ ಅಂದರೆ ಒಬ್ಬನಿಂದ ಏನು ಸಾಧ್ಯ ಇಲ್ಲ. ಏನೇ ಮಾಡಿದ್ರು ಒಬ್ರು ಸಪೋರ್ಟ್ ಇದ್ದರೆ ಚೆನ್ನಾಗಿ. ಸಪೋರ್ಟ್ ಅಂದ್ರೆ ನಾವೇ ಎಲ್ಲ ಮಾಡ್ತೀವಿ ಅಂತಲ್ಲ, ಜೊತೆಗಿದ್ವಿ ಅಂದರೆ ಒಂದು ಕಂಟೆಂಟ್ ಎರಡು ಕಂಟೆಂಟ್ ಮಾಡ್ಬೋದು. ಸೊ ಒಂದು ವಿಡಿಯೋ ಮಾಡೋದನ್ನೇ ಅದರಲ್ಲಿ ಎರಡು ಜಾಗ ಎರಡು ವಿಡಿಯೋ ಮಾಡ್ಬೋದು.
ಹಾಂ
ಸೊ ಕಂಟೆಂಟ್ ಸಿಗುತ್ತೆ, ಅದೊಂದು ಖುಷಿ ವಿಚಾರ. ಸೊ ಬ್ರದರ್ಗೆ ಸಪೋರ್ಟ್ ಮಾಡಿ. ಯಾರ್ಯಾರು ನಮ್ಮ ಡಿ ವಿ ಶಶಿ ಚಾನಲಿಂದ ಯಾರು ನೋಡ್ತಾ ಇದ್ರೆ ಸೊ ಬ್ರದರ್ಗೆ ಸಪೋರ್ಟ್ ಮಾಡಿ. ಇನ್ಮೇಲೆ ವಿಡಿಯೋಗಳು ಬರ್ತಾ ಇರ್ತವೆ, ವೆರೈಟಿ ವೆರೈಟಿ ವಿಡಿಯೋಗಳು ಬರ್ತಾ ಇರ್ತವೆ.
ಸರಿ, ಓಕೆ ಅಣ್ಣ, ಆಯ್ತು,
ಸಪೋರ್ಟ್ ಮಾಡಿ. ಎಲ್ಲ ಕನ್ನಡ ಯೂಟ್ಯೂಬರ್ಸ್ ಹೆಂಗೆ ಗೊತ್ತಾ, Kannada YouTubers Kannada content creator support ಮಾಡ್ರಿ ಅಷ್ಟೇ.
ಓಕೆ ಅಣ್ಣ. ಸೊ ಗಣಪತಿ ಹಬ್ಬ ಆದಮೇಲೆ ಸುಮಾರು ಒಂದು ಇಲ್ಲ ಎರಡು ಟೈಮ್ ಬಂದಿರ್ಬೋದು ಅಷ್ಟೇ. ಯಾಕಂದರೆ ನಾನು ಬೆಂಗಳೂರಲ್ಲಿದ್ದೆ, ಹಾಗಾಗಿ ಬರೋಕ್ಕಾಗಲಿಲ್ಲ. ಸೊ ಹುಡುಗರೆಲ್ಲ ಇವಾಗ ಈ ಜಾತಾ ಕಾರ್ಯಕ್ರಮದಲ್ಲಿ ಕಾಲ್ನಡಿಗೆಯಲ್ಲಿ ಬ ಬರೋರೆಲ್ಲ ಸೀದಾ ಹಿಂಗೆ ಬರೋದು. ಆದರೆ ಒಳಗೆ ಬರ್ತಾರಾ ಇಲ್ಲ ಹೊರಗೆ ಬರ್ತಾರಾ ಅಂತ ಗೊತ್ತಿಲ್ಲ.
ಸೊ ಇವಾಗ ಪ್ರೆಸೆಂಟ್ ಹೈಸ್ಕೂಲ್ ಫೀಲ್ಡ್ ಇಂದ ಆ ಕಡೆಗೆ ಎ ವಿ ಕೆ ಕಾಲೇಜ್ ರೋಡಲ್ಲಿ ಹೋಗ್ತಾ ಇದೆ, ತೋರಿಸ್ತೀನಿ ಬನ್ನಿ. ಆ, ಈ ರೋಡಲ್ಲಿ ಸ್ಟಾರ್ಟ್ ಆಗ್ಬಿಟ್ಟಿದೆ, ನಡೀತಾ ಇದೆ ನೋಡಿ. So A V K college road ಇಂದ ಡೈರೆಕ್ಟ್ ಆಗಿ ಈಗ ರಾಮಡ್ಕ ಸರ್ಕಲ್ ಬಂದಿದೆ ನೋಡಿ. ರಾಮಡ್ಕ ಸರ್ಕಲ್ ಇಂದ ಎಲ್ಲ ಜಾತಾನ ನಡೆಸ್ತಾ ಇದ್ದಾರೆ ನೋಡಿ. ಆಲ್ಮೋಸ್ಟ್ ಆಲ್ ಸೆಂಟ್ರಿಗೆಲ್ಲ ಹೋಗಾಗಿದೆ. ನಾ ಸೆಂಟ್ರಿಗೆ ಬಂದಿದ್ದು, ಸೊ ಹಂಗಾಗಿ ಸ್ಟಾರ್ಟಿಂಗ್ ಇಂದ ವಿಡಿಯೋ ಮಾಡೋದಕ್ಕೆ ಆಗ್ಲಿಲ್ಲ. ಪೊಲೀಸವರು ಅವರು ತಮ್ಮ ಕಾರ್ಯವನ್ನ ನಿಷ್ಠೆಯಿಂದ ನಡೆಸ್ತಾ ಇದ್ದಾರೆ. ಎಲ್ಲ ಟ್ರಾಫಿಕ್ ಎಲ್ಲ ನೋಡಿ, ಎಲ್ಲ ಟ್ರಾಫಿಕ್ ಆಗಿದೆ. ನಾನು ಏನು ಅನ್ಕೊಂಡಿದ್ದೋ ಅದಕ್ಕಿಂತ ಜಾಸ್ತಿನೇ ಜನ ಇದ್ದಾರೆ, ಅಂದ್ರೆ ಸ್ಟೂಡೆಂಟ್ಗಳು ಜಾಸ್ತಿ ಇದ್ದಾರೆ. ಸ್ಕೌಟ್ಸ್ ಕ್ಲಬ್ಸ್ ಮತ್ತೆ ಹಾಗೆ ಎನ್ ಸಿ ಸಿ ಅವರೆಲ್ಲ ಇದ್ದಾರೆ, ಇದರಲ್ಲಿ ಪಾಲ್ಗೊಂಡಿದ್ದಾರೆ. ಟ್ರಾಫಿಕ್ ಜಾಸ್ತಿ ಆಗಿದ್ದ ಕಾರಣದಿಂದಾಗಿ ಆ ಜಾತನ ಅಲ್ಲಿಗೆ ಸ್ವಲ್ಪ ನಿಲ್ಸ್ಬಿಟ್ಟು ಅಲ್ಲಿಂದ ಮತ್ತೆ ಟ್ರಾಫಿಕ್ ಕ್ಲಿಯರ್ ಮಾಡ್ತಾ ಇದ್ದಾರೆ. ಸೊ ಪೊಲೀಸ್ನವರು ಎರಡು ಕಡೆನೂ ಮೇಂಟೈನ್ ಮಾಡ್ಬೇಕಾಗುತ್ತೆ, ಏನು ಮಾಡೋದಕ್ಕೆ ಬರಲ್ಲ. ಹಾಗೆ ಈ ಜಾತಾ ಕಾರ್ಯಕ್ರಮದಲ್ಲಿ ಅಲ್ಲಲ್ಲಿ ಅಲ್ಲಲ್ಲಿ ನೀರಿನ ವ್ಯವಸ್ಥೆ ಬೇರೆ ಇದೆ ನೋಡಿ.
ಸೊ ಇವಾಗ ಕೊನೆಯದಾಗಿ ಮೋತಿವೀರಪ್ಪ ಕಾಲೇಜ್ ಹತ್ರ ಬಂದು ನಿಂತಿದ್ದೀವಿ. ಸೊ ಇಲ್ಲಿಗೆ ಕೊನೆಯದಾಗಿದೆ. ಎಲ್ಲಾರು ತಿಂಡಿನ ಸ್ಟಾರ್ಟ್ ಮಾಡಿದ್ದಾರೆ ಈಗ. ನೋಡಿ ಮೇಲೆ ಹೋಗೋಣ. ಎಲ್ಲ ಆರ್ಭಟ ಬೇರೆ ಸ್ಟಾರ್ಟ್ ಆಗ್ಬಿಟ್ಟೈತೆ ನೋಡಿ. ಇಲ್ಲಿಂದ ಎಷ್ಟು ಸ್ಟೂಡೆಂಟ್ಗಳು ಎಷ್ಟು ಜನ ಸೇರಿದಾರೆ ಅಂತ ನೋಡ್ಬೋದು ಇಲ್ಲಿಂದ. ನೋಡಿ, ತುಂಬಾನೇ ಸ್ಟೂಡೆಂಟ್ಗಳು ಸೇರಿದ್ದಾರೆ ಇಲ್ಲಿ. ಸೊ ಆ ಜಾಗ ಅಷ್ಟೇ ಅಲ್ಲದೆ ಈ ಸೈಡ್ ಅಲ್ಲಿ ತುಂಬಿಕೊಂಡಿದ್ದಾರೆ ನೋಡಿ. ನೋಡಿ, ಈ ಸೈಡ್ ಅಲ್ಲಿ ತುಂಬಿಕೊಂಡಿದ್ದಾರೆ ಜನ. ನೋಡಿ, ಸ್ಟೂಡೆಂಟ್ಗಳು ಜಾಸ್ತಿ ತುಂಬಿಕೊಂಡಿದ್ದಾರೆ.
ಈ ಒಂದು ಅದ್ದೂರಿ ವಾಕಥಾನ್ ಜಾಥಾ ನೋಡಿದ್ರಿ. ಈ ಒಂದು ಜಾಥಾ ಬಂದ್ಬಿಟ್ಟು ನಮ್ಮ ದಾವಣಗೆರೆಯಲ್ಲಿ ನಡೀತಕ್ಕಂತ ರಾಜ್ಯ ಮಟ್ಟದ ಯುವಜನೋತ್ಸವ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ಪ್ರಚಾರಕ್ಕಾಗಿ ಮಾಡಿದಂತ ಒಂದು ಜಾಥಾ. ನೀವು ನೋಡಿದಾಗೆ ಈ ವಿಡಿಯೋದಲ್ಲಿ ಮುಂಚೆ ಮುಂಚೆ ನೋಡಿದಾಗೆ ಸಾವಿರಾರು ಮಕ್ಕಳು, ಯುವಕರು ಈ ಒಂದು ಯುವ ಜಾಥಾದಲ್ಲಿ ಪಾಲ್ಗೊಂಡಿದ್ರು. ಇವರೆಲ್ಲರ ಹುಮ್ಮಸ್ಸು ಯುವಜನೋತ್ಸವ ಕಾರ್ಯಕ್ರಮಕ್ಕೆ ಇನ್ನೂ ಜಾಸ್ತಿ ಮೆರುಗು ತರತಕ್ಕಂತ ಒಂದು ವ್ಯವಸ್ಥೆ ಹಾಗೂ ಕೆಲಸ ಮಾಡ್ತಾ ಇದೆ. ಹಾಗೆ ಈ ವಿಡಿಯೋ ಮೂಲಕ, ನಮ್ಮ ಈ ವ್ಲಾಗರ್ ಮೂಲಕ ತಮ್ಮಲ್ಲಿ ಕಳಕಳಿಯ ಕೋರಿಕೆ ಏನಂತಂದ್ರೆ, ಈ ಕಾರ್ಯಕ್ರಮದ ಬಗ್ಗೆ ತಾವೆಲ್ಲರೂ ಆದಷ್ಟು ಶೇರ್ ಮಾಡಿ, ಫಾರ್ವರ್ಡ್ ಮಾಡಿ, ಈ ಒಂದು ಕಾರ್ಯಕ್ರಮದ ಬಗ್ಗೆ ಮಾಹಿತಿನ ಸಾಕಷ್ಟು ಜನರಿಗೆ ತಿಳಿಯೋ ಹಾಗೆ ಒಂದು ಕೆಲಸ ಮಾಡಿ ಅಂತಂದು ಹೇಳಿ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೇನೆ. ಹಾಗೆ ಈ ಕಾರ್ಯಕ್ರಮಕ್ಕೆ ಪ್ರಪ್ರಥಮ ಬಾರಿಗೆ ಒಂದು ರಾಜ್ಯ ಸರ್ಕಾರದ ಕಾರ್ಯಕ್ರಮಕ್ಕೆ ಗುರುತಿಸಿ ಈ ಬ್ಲಾಗರ್ಸ್ ಮತ್ತೆ ಬ್ಲಾಗರ್ಸ್ ನ ಇವರು ಕೂಡ ಸುದ್ದಿ ಮಾಧ್ಯಮದಲ್ಲಿ ಎತ್ತಿದ ಕೈಯವರು ಅಥವಾ ಇವರು ಕೂಡ ಒಂದು ಶಕ್ತಿ, ಮಾಧ್ಯಮದಂತೆ ಇವರು ಕೂಡ ಒಂದು ಶಕ್ತಿ ಅಂತಂದೇಳಿ ನಮ್ಮ ಮಾನ್ಯ ಸಂಸದರಾದ ಎಂ ಪಿ ಅವರು, ನಮ್ಮ ಪ್ರಭಾ ಮಲ್ಲಿಕಾರ್ಜುನ್ ಮೇಡಮ್ ಅವರು ಈ ಒಂದು ಬ್ಲಾಗರ್ಸ್ ಬ್ಲಾಗರ್ಸ್ ನ ಕರೆದು ಮಾತಾಡಿಸಿ ಅಂತಂದೇಳಿ ಪ್ರಚಾರ ಸಮಿತಿಗೆ ನಿರ್ದೇಶನ ನೀಡಿದ್ರು. ಅದೇ ರೀತಿ ಈ ಬ್ಲಾಗರ್ಸ್ ಗಳನ್ನೆಲ್ಲ ನಿಮ್ ಮುಂದೆ ಕರೆದು ನಾವು ಈ ಒಂದು ಕಾರ್ಯಕ್ರಮದ ಜೊತೆಯಾಗಿ ಅಂತ ಕೇಳಿದಾಗ ನಮ್ಮೆಲ್ಲರ ಜೊತೆಗೆ ಈ ಕಾರ್ಯಕ್ರಮದಿಂದ ವಾಕಥಾನ್ ಜಾಥಾದಿಂದಲೇ ಇವರು ನಮ್ ಜೊತೆಗೆ ಸೇರ್ಕೊಂಡಿದ್ದಾರೆ. ನೀವೆಲ್ಲರೂ ನೋಡ್ತಾ ಇದ್ದೀರಾ, ಟಿವಿಯಲ್ಲಿ ನ್ಯೂಸ್ ಪೇಪರ್ ಅಲ್ಲಿ ಬರ್ತಾ ಇತ್ತು. ಇವಾಗ ನಿಮ್ಮ ಮನೆಯಲ್ಲಿ ನೀವು ಕೂತಲ್ಲಿ ಮೊಬೈಲ್ಗಳಲ್ಲಿ ನಮ್ಮ ಕಾರ್ಯಕ್ರಮದ ಬಗ್ಗೆ ನೀವು ನೋಡ್ತಾ ಇದ್ದೀರಾ. ಅದಕ್ಕೆ ಎಲ್ಲಾ ಬ್ಲಾಗರ್ಸ್ ಗಳಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಹಾಗೆ ಇವರೆಲ್ಲರ ಚಾನೆಲ್ ಗಳನ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಎಲ್ಲಾ ದಾವಣಗೆರೆ ಬ್ಲಾಗರ್ಸ್ಗಳು ಉನ್ನತ ಮಟ್ಟಕ್ಕೆ ಬೆಳಿಬೇಕು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೋಬೇಕು ಅಂತಂದೇಳಿ ನಮ್ಮ ಒಂದು ಸಂಸದರ ಆಶಯ ಏನಿದೆ ಅದನ್ನ ತಲುಪಿಸೋದಕ್ಕೆ ನೀವುಗಳು ಅಂದ್ರೆ ಜನತೆ ಕೂಡ ಸಹಕಾರ ಮಾಡಬೇಕು. ತಮ್ಮೆಲ್ರಿಗೂ ಯುವಜನೋತ್ಸವ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತ.
ವಿಚಾರ ಏನಪ್ಪಾ ಅಂತಂದ್ರೆ, ನಾವು ನಮ್ಮ ಜಯಪ್ಪ ಅವರು ಎರಡು ದಿವಸದಿಂದ ಬಹಳ ಕಷ್ಟಪಟ್ಟು ಪರಿಸರ ಸಂರಕ್ಷಣೆಯನ್ನ ಕುರಿತು ಪ್ಲೇ ಕಾರ್ಡ್ಸ್ ಗಳನ್ನ, ಕಾರ್ಡ್ಗಳನ್ನ ಮಾಡಿಸಿ, ಅದನ್ನ ನಾವು ಇಡೀ ದಾವಣಗೆರೆ ಎಲ್ಲಿ ಜಾಥಾ ಮಾಡಿದ್ವಿ, ಅದು ತುಂಬಾ ಪ್ರದರ್ಶನ ಮಾಡ್ಕೊಂಡು ಬಂದ್ವಿ.
ಸೊ ನೋಡಿದ್ರಲ್ಲ ವಿಡಿಯೋನ. ಹಾಗೆ ಈ ಯುವಜನೋತ್ಸವ ಕಾರ್ಯಕ್ರಮನ ಇಲ್ಲಿ ನಮ್ಮ ಯೂಟ್ಯೂಬರ್ಸಿಗೆ ಹಾಗೆ ಬ್ಲಾಗರ್ಸಿಗೆ ಒಂದೊಳ್ಳೆ ಪ್ಲಾಟ್ಫಾರ್ಮ್ ಸಿಗುತ್ತೆ ಅಂತ ಹೇಳ್ಬೋದು. ಹಾಗೆ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಮಸ್ಕಾರ.